kannada ಶೀಘ್ರಲಿಪಿ ಅಭ್ಯಾಸ ನಲವತ್ತೊಂಬತ್ತು. ಪ್ರಜೆಗಳು, ಪ್ರಭಾಕಾರ, ಕ್ರಾಂತಿಕಾರರು, ಕಿರುಕುಳ, ಪ್ರಮೀಳ. ನೆಕ್ಸ್ಟ್ ಬ್ರಾ ಗ್ರಾಮಭ್ರಷ್ಟ, ಬರಗಾಲ, ಚರ್ಮ ರೋಗ, ಪ್ರಭಾತ. ನೆಕ್ಸ್ಟ್ ಪ್ರಮುಖ, ಪ್ರಾಮುಖ್ಯತೆ, ಪ್ರಸಿದ್ಧಿ, ಪ್ರಲಾಪ, ಪರಿಹಾರ. ನೆಕ್ಸ್ಟ್ ಪ್ರಫುಲ್ಲ, ಮಾರ್ಗ, ಮಾರ್ಗಯಾಸ, ಹಾಕಲು, ಫಲಕಾರಿ. ನೆಕ್ಸ್ಟ್ ಕಳೆಬರಹ, ಮಳೆಗಾಲ, ಹೇಳಬಲ್ಲರು, ಬಳಿಕ, ಹಾಡಿಕೊಳ್ಳುತ್ತೇನೆ. ನೆಕ್ಸ್ಟ್ ಗೋಚರ, ಅಗೋಚರ, ನಿರ್ದಿಷ್ಟ, ಅನಿರ್ದಿಷ್ಟ, ನಿಗ್ರಹ. ನೆಕ್ಸ್ಟ್ ಪರಿಗಣಿಸಿ, ಯುದ್ಧ ಸಾಮಗ್ರಿ, ಕಿರುಬೆರಳು, ಕರಾಳ ಶಾಸನ, ಹಗಲಿರಳು. ನೆಕ್ಸ್ಟ್ ನಿರ್ಮಲ, ಕೋಲಾಹಲ, ಹೋಗಲಾಡಿಸು, ಕಾಲಕ್ರಮ, ಮನಕ್ಲೇಶ. ನೆಕ್ಸ್ಟ್ ಕೈಕೊಳ್ಳಲು, ಹೇಳಿಕೊಳ್ಳುವಷ್ಟು, ನೋಡಿ ಬರಲಿ, ಖರ್ಜೂರ, ನಿರೀಕ್ಷಿತ. ನೆಕ್ಸ್ಟ್ ಪುಷ್ಟೀಕರಿಸಿ, ಆಕ್ರೋಶ, ಅಗ್ರಗಣ್ಯ, ಅಗ್ರಮಾನ್ಯ, ಪರೀಕ್ಷಿಸಿ.